ಎಲ್ಲ ಪ್ರೀತಿಯ ಕನ್ನಡಿಗರೇ, ಇದೇ ಆಗಸ್ಟ್ 9ಕ್ಕೆ ನಿಮ್ಮ ಮನೆ ಮನೆಗಳ ಮೇಲೆ kannada ಬಾವುಟವನ್ನು ಹಾರಿಸಿ. ಕಳೆದ ವರ್ಷ ಆಗಸ್ಟ್ 9ಕ್ಕೆ ನಾವೆಲ್ಲ ಬೆಂಗಳೂರಿಂದ ಮೈಸೂರು, ಮೈಸೂರಿಂದ ಸುತ್ತೂರು ಸಾಕಷ್ಟು ಜನ ಸೇರಿ ಒಂದು ಐತಿಹಾಸಿಕ ಬೈಕ್ ರ್ಯಾಲಿ ಮಾಡಿದ್ವಿ. ಬಹಳ ದೊಡ್ಡ ಮಟ್ಟದಲ್ಲೇ ಮಾಡಿದ್ವಿ. ಹಾಗೆ ಈ ವರ್ಷ ಕನ್ನಡಿಗರ ವಿಜಯ ಸೇನೆ ಅವರು ಏರ್ಪಾಡು ಮಾಡಿರುವಂತಹ ಒಂದು ಆಯೋಜನೆ ಮಾಡಿರುವಂತಹ ಒಂದು ಕಾರ್ಯಕ್ರಮ ಇದೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಬೆಂಗಳೂರಲ್ಲಿ. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗುರುದೇವ್ ಸರ್ ಕೊಡ್ತಾರೆ.
ಕನ್ನಡಿಗರೇ, ಈ ವರ್ಷ ಆಗಸ್ಟ್ ೯ನೇ ತಾರೀಕು ಮನೆ ಮನೆಗಳ ಮೇಲೆ kannada ಬಾವುಟ ಅಭಿಯಾನವನ್ನ ನಮ್ಮ ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ kannada ಬಾವುಟಗಳನ್ನ ವಿತರಣೆ ಮಾಡುವ ಮೂಲಕ ಆರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಅಂದು ಬೆಳಗ್ಗೆ 10 ಗಂಟೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಪ್ರತಿಮೆ ಇರತಕ್ಕಂತ ವೃತ್ತದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಿ. ಮನೆ ಮನೆಗಳ ಮೇಲೆ kannada ಬಾವುಟವನ್ನ ಹಾರಿಸೋ ಮೂಲಕ ಮೈಸೂರು ಮಹಾರಾಜರ ತ್ಯಾಗವನ್ನ, ಕನ್ನಡಿಗರ ತ್ಯಾಗವನ್ನ ಇಡೀ ಒಕ್ಕೂಟಕ್ಕೆ, ಇಡೀ ಪ್ರಪಂಚಕ್ಕೆ ಸಾರಿ ಸಾರಿ ಹೇಳೋಣ. ಮನೆ ಮನೆಗಳ ಮೇಲೆ kannada ಬಾವುಟ ಇದೇ ಆಗಸ್ಟ್ ೯ನೇ ತಾರೀಕು. ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನ ಈ ಸಾಲಿ ಕನ್ನಡಿಗರ ವಿಜಯ ಸೇನೆರವರು ಹೊಣೆ ಹೊತ್ಕೊಂಡು ಈ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ಗೊತ್ತಾಯ್ತಲ್ಲ, ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿರುವಂತಹ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಮುಂದೆ 10 ಗಂಟೆಗೆ ಸೇರೋಣ. ದಯವಿಟ್ಟು ಎಲ್ಲರೂ ಬನ್ನಿ, ನಿಮ್ಮ ಗಾಡಿಗಳಿಗೆ kannada ಬಾವುಟ ಕಟ್ಕೊಂಡು ಬನ್ನಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ.